ಅಫಜಲ್ಪುರದಲ್ಲಿ ಗ್ರಾಮ ಲೆಕ್ಕಿಗರಿಂದ ಕಪ್ಪು ಪಟ್ಟಿ ಧರಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಅಫಜಲ್ಪುರ ತಾಲೂಕಿನ ಕಂದಾಯ ಇಲಾಖೆಯ ವ್ಯಾಪ್ತಿಗೆ ಒಳಪಡುವ ಗ್ರಾಮ ಆಡಳಿತಾಧಿಕಾರಿಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ತಾಲೂಕಿನ ತಹಶೀಲ್ದಾರ್ ಕಚೇರಿ ಮುಂಭಾಗ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಯಿತು. ಇನ್ನು ಧರಣಿ ಸತ್ಯಾಗ್ರಹ ಉದ್ದೇಶಿಸಿ ಮಾತನಾಡಿದ ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ರಾಜಕುಮಾರ ಗುಣಾರಿ, ನಮ್ಮ ಕಂದಾಯ ಇಲಾಖೆಯ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುವ ಗ್ರಾಮ ಲೆಕ್ಕಿಗರ ಸಮಸ್ಯೆ ಬಹಳಷ್ಟು ಇದ್ದು, ಕೆಲಸದ ಅತಿಯಾದ ಒತ್ತಡದಿಂದ ಗ್ರಾಮ ಲೆಕ್ಕಿಗರು ಬಹಳಷ್ಟು ಖಿನ್ನತೆಗೆ ಒಳಗಾಗುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಸರ್ಕಾರಕ್ಕೆ ಹಲವು ಬಾರಿ ಮನವಿ ಮಾಡಿಕೊಂಡರೂ ಕೂಡ ಸಮಸ್ಯೆಯನ್ನ ಬಗೆಹರಿಸುವಂತಹ ಕಾರ್ಯ ಮಾಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪ್ರಯಾಣ ಭತ್ಯೆಯನ್ನು ಐನೂರರಿಂದ ಮೂರು ಸಾವಿರ ರೂವರೆಗೆ ಹೆಚ್ಚುವರಿ ಮಾಡಬೇಕು ಹಾಗೂ ಕೆಲಸದ ಅವಧಿಯ ಮುನ್ನ ಹಾಗೂ ಕೆಲಸ ಮುಕ್ತಾಯದ ನಂತರ ನಡೆಸಲಾಗುವ ಎಲ್ಲಾ ಬಗೆಯ ವರ್ಚುವಲ್ ಸಭೆಗಳನ್ನು ಕಡ್ಡಾಯವಾಗಿ ನಿಷೇಧಿಸಬೇಕು ಎಂದು ಆಗ್ರಹಿಸಿ ಸರ್ಕಾರಕ್ಕೆ ತಹಶೀಲ್ದಾರ್ ಮುಖಾಂತರ ಮನವಿ ಪತ್ರ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ರಾಜಕುಮಾರ್ ಗುಣಾರಿ, ಗುರಣ್ಣ ಹಂಡಿ, ಸಂಗಪ್ಪ ಬಗಲಿ, ಶರಣು ನಡಗಡ್ಡಿ, ಸೂರ್ಯಕಾಂತ ಜಮಾದಾರ, ಗಿರೀಶ್ ಜಮಖಂಡಿ, ಸಿದ್ದು ಕುಂಬಾರ, ಮಂಜುನಾಥ್ ಜಾಲಗಾರ, ರಮೇಶ್ ಕೋಲಾರ, ಮೋದಿನ್ ಭಗವಾನ್, ಸಂಗಪ್ಪ ಬಗಲಿ, ಗಂಗಾಧರ್ ಹಚ್ಚಡ, ಅಣ್ಣರಾಯ ಜಮಾದಾರ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾನು ರಾಜ್ಕುಮಾರ್ ಗುಣಾರಿ, ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘ ತಾಲೂಕು ಘಟಕ ಅಫಜಲ್ಪುರ್ ಮಾತನಾಡುವುದೇನೆಂದರೆ, ಈ ಗ್ರಾಮ ಲೆಕ್ಕಾಧಿಕಾರಿಗಳ ಸಮಸ್ಯೆಗಳು ಹತ್ತು ಹದಿನೆಂಟು ಸಮಸ್ಯೆಗಳನ್ನು ತಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತ ಹೇಳಿ ಹಲವು ಬಾರಿ ಮನವಿಯನ್ನು ಕೊಟ್ಟಿದ್ದರು. ಅದಕ್ಕೆ ಸರ್ಕಾರ ಯಾವುದೇ ರೀತಿ ಸ್ಪಂದಿಸದಿದ್ದ ಕಾರಣ ಇವತ್ತು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಅಲ್ಲ, ಗ್ರಾಮ ಲೆಕ್ಕ ಅಧಿಕಾರಿಗಳ ಸಂಘ ಮತ್ತು ಎಲ್ಲರಿಗೂ ಸಾಥ್ ಕೊಡೋದು ನಾನು ಇಲ್ಲಿ ಇಷ್ಟ. ಮೀಟಿಂಗ್ ಇದ್ದಾಗೆ ಮೀಟಿಂಗ್ ಅಟೆಂಡ್ ಆಗ್ತಾರೆ, ಇಲ್ಲಾಂದ್ರೆ ಎಲ್ಲರೂ ಕೆಲಸ ಸ್ಪಂದನೆ ಮಾಡ್ತಾರ, ಮಾಡದಲ್ಲೇ ಕೆಲಸ ಆಗಿರ್ತಾವ್ರಿ.
ಅದನ್ನು ವಿಷಯ ನಮ್ದು ಬೇಡಿಕೆ ಒಳಗದ ರೀ. ಆಫೀಸ್ ಅವರ್ಸ್ ಬಿಟ್ಟು ಮೀಟಿಂಗ್ ತಗೋಬೇಡ್ರಿ, ಆಫೀಸ್ ಅವರ್ಸ್ ನಾಗೆ ತಗೋರಿ. ಕಂಟಿನ್ಯೂಸ್ಲಿ ಮೀಟಿಂಗ್ ಇಲ್ಲ, ಕೆಲಸ ಮಾಡಕ್ ನಮಗೂನು ಅದು ಬರ್ಡನೆ, ಅದು ನಮ್ಗೇನದು ಶೋಭೆ ಅಲ್ಲ.
ಈಗ ಗ್ರಾಮ ಮಟ್ಟದಲ್ಲಿ ನಿಮ್ಗ ಕಚೇರಿಗಳಿಲ್ಲ ಅಂತ ಹೇಳ್ತೀರಿ.
ಇಲ್ಲ ಇಲ್ಲ
ತಾಲೂಕದಲ್ಲಿ ಇರ್ತಕ್ಕಂಥ ಕಚೇರಿಗಳನ್ನ ತಾವು ಸದ್ಬಳಕೆ ಮಾಡ್ಕೊಳ್ತೀರಿ.
ಮಾಡಿಲ್ಲ. ಅದು ಕ- ಅಫ್- ಅಫಜಲ್ಪುರ್ ಹುಬ್ಬಳ್ಳಿ ಅವ್ರಿಗೆ ಮಾತ್ರ ಅದು. ಅಂದ್ರೆ ಎಲ್ಲಾ ಗ್ರಾಮ ಆರ್ ಐ ಆಫೀಸ್ ಅದು, ವಿ ಆಫೀಸ್ ಅಲ್ಲ ಅದು. ವಿ ಆಫೀಸ್ ನಮ್ ನಮ್ ಗ್ರಾಮ ಮಟ್ಟದಾಗೆ ಇರ್ಬೇಕು ಸರ್ ಅದು.
ಹಲವು ಬಾರಿ ಮನವಿಗಳನ್ನು ಕೊಟ್ಟಿದ್ರಂತ ಹೇಳ್ತೀರಿ. ತಾಲೂಕಿನ ದಂಡಾಧಿಕಾರಿಗಳು ನಿಮ್ಗೆ ಏನಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ?
ಅವ್ರು ಸರ್ಕಾರ ಮಟ್ಟಕ್ಕೆ ರಿಪೋರ್ಟ್ ಮಾಡೋದಿರತ್ತ, ಅವ್ರು ಮಾಡಿರ್ತಾರೆ ಸರ್.
ಅಲ್ಲ, ಅದ್ರ ಅದ್ರ ಪ್ರತಿ ಏನಾದ್ರು ಕೊಟ್ಟಿರ್ಬೇಕಲ್ಲ. ಇಷ್ಟು ಬಾರಿ ಮನವಿ ಮಾಡಿದ್ರು ಅಂತ ಹೇಳ್ತೀರಿ, ಏನಂತ ಪ್ರತಿ ಕೊಟ್ಟಿದ್ದಾರೆ ನಿಮ್ಗೆ?
ನಾವು ತಾಲೂಕಾ ಕಚೇರಿ ಒಳಗೆ ಮನವಿ ಕೊಡ್ತೀವ್ರಿ. ಅವ್ರು ಸರ್ಕಾರಕ್ಕೆ ಲೆಟರ್ ಬರೀತಾರ, ಹಿಂಗ ನಾ- ಪ್ರತಿ ತಾಲೂಕಿನಲ್ಲಿ ಇಂಥದ್ ಬ- ಸ್ಪಂದನೆ ಸಿಕ್ಕಿಲ್ಲ, ಸ್ಪಂದನೆ ಸಿಕ್ಕಿಲ್ಲ.
ಇಲ್ಲಿವರೆಗೂ ಸರ್ಕಾರದಿಂದ ಯಾವುದೇ ರೀತಿಯಾದಂತ ಸ್ಪಂದನೆ ಸಿಕ್ಕಿಲ್ಲ.
ದಂಡಾಧಿಕಾರಿಗಳು.
ನಾವು ಲೆಟರ್ ಬರಿತೀವಪ್ಪ ಅಂತ ಹೇಳಿರ್ತಾರೆ. ಲೆಟರ್ ಬರ್ದಾರ ನಮ್ ಕಡ್
ಪ್ರತಿಕ್ರಿಯೆ ಏನ್ ಬಂದದ?
ಆ ಪ್ರತಿಕ್ರಿಯೆ ಬರ್ಲಾರ ಬಿಟ್ಟಿಗೆ ಹೋರಾಟ ಮಾಡ್ತಾ ಇದೀವಿ. ಏನೂ ಪ್ರತಿಕ್ರಿಯೆ ಸಿಕ್ಕೇ ಇಲ್ಲ.
ಅಂತ ಅಫಜಲ್ಪುರ ತಾಲೂಕಿನ ಗ್ರಾಮ ಸಹಕಾರ ಸಂಘದ ತಾಲೂಕು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾ ಹೊಂಟಿದ್ದೀವಿ. ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ತೊಂದರೆಗಳು ಏನದಾವ ಅಂದ್ರೆ, ನಮ್ಮ ಹಳ್ಳಿಯಲ್ಲಿ ಬರ್ಕಂತ ಹಳ್ಳಿಗೆ ಬರ್ತಿರ್ತಾರೆ. ಒಂದು ಹೆಡ್ ಕ್ವಾರ್ಟರ್ಸ್ ಇದೆ. ಹೆಡ್ ಕ್ವಾರ್ಟರ್ಸ್ ಅಲ್ಲಿ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಒಂದು ಯಾವ್ದು ಸವಲತ್ತುಗಳಿಲ್ಲ, ರೂಮ್ ಇಲ್ಲ. ಯಾರು ರೈತರು ಬಂದರು ಕೂರ್ಸ್ಕೋಬೇಕಾದ್ರೆ ಅವ್ರಿಗೆ ಚೇರ್ಗಳಿಲ್ಲ, ಟೇಬಲ್ ಇಲ್ಲ, ಅವ್ರಿಗೊಂದು ಪೆನ್ ಬರೋದಿಲ್ಲ, ಪೆನ್ಸಿಲ್ ಬರೋದಿಲ್ಲ, ಏನು ಬರೋದಿಲ್ಲ. ನಾವ್ ಏನ್ ಮಾಡ್ತಿದೀವಿ ಅಂದ್ರೆ, ಗ್ರಾಮ ಯಾರಾದರ ಮನೆಯಲ್ಲಿ ಹೋಗಿ ಇಲ್ಲ ದೇವಸ್ಥಾನದಲ್ಲಿ ಹೋಗಿ ಅವ್ರ ಕುರ್ಚಿ ತಂದು ಹಾಕೊಡೋದು, ಇಲ್ಲ ಯಾರ ಮನೆ ಹತ್ರ ಅವ್ರದ್ದು ಇದು ಮಾಡ್ಕೊಡೋದು. ಮತ್ತಂದ್ರೆ ಈಗ ಅಂಗನವಾಡಿಯಲ್ಲಿ ಹೋಗಿ ಕೂತ್ಕೊಳ್ಳೋದು. ಅಂಗನವಾಡಿಯಲ್ಲಿ ಕೂತ್ಕೋಬೇಕಾದ್ರೆ ಅವ್ರು ಶಿಶು ಅಭಿವೃದ್ಧಿಯಲ್ಲಿ ನಿಂತಿದ್ರು, ಅವ್ರದೇ ಮಹಿಳೆಯರು ಬಂದು ಕೂತ್ಕೊಳ್ಳೋಕೆ ಜಾಗ ಸರಿಯಿಲ್ಲ. ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ನಾವು ಹಂತಲ್ಲಿ ಹೋಗಿ ಸವಲತ್ತನ್ನು ಮಾಡ್ಕೊಡ್ತಿದೀವಿ. ಅದಕ್ಕಾಗಿ ಅವ್ರಿಗೆ ಏನೇ ಸವಲತ್ತು ಇರದ ಹಾಗ ಕಾರಣಕ್ಕಾಗಿ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ನಿರ್ಧಾರ ಏನ್ ಮಾಡಿದ್ದಾರೆ, ಹಲವು ಬಾರಿಗಳ ಕಾಲ ಮನವಿ ಸಲ್ಲಿಸಿದ್ರು ಕೂಡ ಅವರಿಗೆ ಯಾವ ಪ್ರಕ್ರಿಯೆ ಬರಲಾರ್ದಕ್ಕೋಸ್ಕರ ಒಂದು ಗ್ರಾಮ ಗ್ರಾಮ ಸಹಾಯಕರ ಸಂಘದ ವತಿಯಿಂದಲೂ ಕೂಡ ನಮ್ಮ ರಾಜ್ಯದಲ್ಲಿ ಚರ್ಚೆ ಮಾಡಿದಾಗ ನಮ್ಮ ಗ್ರಾಮ ಸಹಾಯಕರು ಹೇಳಿದ್ರು, ಸರ್ ನಾವು ನಿಮ್ಮ ಜೋಡಿ ಹೆಂಗಂದ್ರೆ ನಮ್ಮ ನಿಮ್ಮ ಜೋಡಿ ಗಂಡ ಹೆಂಡತಿ ಜೋಡಿ ಇದ್ದಂಗೆ. ಗ್ರಾಮ ಆಡಳಿತ ಆಡಳಿತಗಾರ ಬಿಟ್ರೆ ಗ್ರಾಮ ಸಹಾಯಕರಿಲ್ಲ, ಗ್ರಾಮ ಸಹಾಯಕರು ಬಿಟ್ರೆ ಗ್ರಾಮ ಆಡಳಿತ ಅನುಕೂಲ ಇಲ್ಲ. ಯಾಕಂದ್ರೆ ಒಂದು ಊರಲ್ಲಿ ಹೋಗ್ಬೇಕಾದ್ರೆ ಏನೇ ವ್ಯವಸ್ಥೆ ಮಾಡ್ಬೇಕು, ಅವ್ರಿಗೆ ಏನೇ ಇನ್ಫಾರ್ಮೇಶನ್ ಕೊಡ್ಬೇಕಾದ್ರೆ ಒಂದು ಗ್ರಾಮ ಸಹಾಯಕನ ಕೊಡ್ಬೇಕು. ಅದಕ್ಕಾಗಿ ನಮ್ಮ ನಿಮ್ಮನ್ನು ಬಿಟ್ಟು ಇದಕ್ಕೆಲ್ಲ ನಿಮ್ಮ ಬೆಂಬಲಕ್ಕೆ ನಾವು ಯಾವತ್ತು ಸಾವಿತೆಗಿರ್ತೀವಿ. ನಿಮಗೆ ಸವಲತ್ತು ಸಿಕ್ಕರೆ ನಿಮಗೆ ಒಂದು ಮೊಬೈಲ್ ಅಲ್ಲಿ ನೂ ಇಪ್ಪತ್ತು ಮೂವತ್ತರಿಂದ ಆ್ಯಪ್ ಇದಾವೆ ರೀ. ಆ ಆ್ಯಪ್ ಅಲ್ಲಿ ನೀವು ಸ್ಟೋರೇಜ್ ಒಂದೇನೋ ಸೋಷಿಯಲ್ ಮೀಡಿಯಾ ನೋಡ್ಬೇಕಾದ್ರೆ ನೋಡಕ್ ಆಗ್ತಂತ ಇಲ್ಲ. ಯಾಕಂದ್ರೆ ಒಂದು ಮೊಬೈಲ್ ಸವಲತ್ತಿಲ್ಲ. ಪರ್ಸನಲ್ ಆಗಿ ಮೊಬೈಲ್ ಅಲ್ಲಿ ಕೂಡ ಅವ್ರು ಯೂಸ್ ಮಾಡ್ತಾ ಇದ್ದಾರೆ. ಅವ್ರ ಫೋನ್ ಅಲ್ಲಿ ಆಗ್ಲಿಲ್ಲ ಅಂದ್ರೆ ಏನೋ ಒಂದು ಕ್ಷಣದಲ್ಲಿ ನಮ್ಮ ಗ್ರಾಮ ಸಹಾಯಕರ ಫೋನ್ ಅಲ್ಲಿ ತೊಡ ಯೂಸ್ ಮಾಡ್ತಾ ಇದೀವಿ. ಅದಕ್ಕಾಗಿ ಅವರಿಗೆ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಬಹಳ ತೊಂದರೆ ಇದ್ದ ಕಾರಣಕ್ಕಾಗಿ ಈ ಮುಷ್ಕರವನ್ನು ಇಷ್ಟಕ್ಕೆ ಇಲ್ಲ, ಈ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಯಾವುದೇ ಪ್ರಕ್ರಿಯೆ ಸರ್ಕಾರಲಿಂತ ನೀಡದೆ ಕೊಡುವ ಇದ್ದರೂ ಕೊಡುವ ಮುಂದೆ ಏನ್ ಮಾಡುತ್ತೇವೆ ಅಂತ ಉಗ್ರವಾದ ಒಂದ ಹೋರಾಟನ ಮಾಡ್ಬೇಕಂತ ನಮ್ಮ ಗ್ರಾಮ ಆಡಳಿತಾಧಿಕಾರಿ ಹೇಳ್ಕೊಂಡು ನಾವು ಅವರ ಜೊತೆಗೆ ಕೈ ಜೋಡಿಸ್ತೇವೆ ಎಂದು ಹೇಳ್ತೇನೆ. ನಾನು ಒಂದೆರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್.
ನಾವು ಕರಜಗಿ ಗ್ರಾಮದ ವಲಯದ ಅಧ್ಯಕ್ಷರು ಖಾಜಪ್ಪ ಸಿಂಗೆ ಮಾಶಾಳ್ ಎಂದು. ಸರ್, ನಾವೀಗ ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಕ್ಕೆ ಕಾರಣ ಏನಂದ್ರೆ, ಅನೇಕ ತೊಂದರೆಗಳನ್ನ ನಾವಲ್ಲಿ ಗ್ರಾಮ ಮಟ್ಟದಲ್ಲಿ ಅನುಭವಿಸ್ತಾ ಇದ್ದೀವಿ ಸರ್. ಈಗ ಆಫೀಸರ್ ಈಗ ನಮ್ಮ ಗ್ರಾಮ ಲೇಖಪಾಲಕರು ಬರ್ಬೇಕಂದ್ರೆ ಅಲ್ಲಿ ಆಫೀಸಿಗೆ ಒಂದು ಕುಂದಲ್ಕೂ ಚೇರ್ ಇಲ್ಲ. ಆಲ್ರೆಡಿ ಈಗ ಎಲ್ಲರೂ ಹೇಳಿದ್ದಾರೆ, ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಅಧಿಕಾರಿಗಳು ಕೂಡ ಹೇಳಿದ್ದಾರೆ, ನಮ್ಮ ಅಧ್ಯಕ್ಷರು ಕೂಡ ಹೇಳಿದ್ರು, ಯಾವುದೇ ಒಂದು ಸವಲತ್ತಿಲ್ಲ. ಈಗ ನಮ್ಮ ಅವು ಹಳೆ ಯಾವಾಗ ನಿಜಾಮರ ಕಾಲದಲ್ಲಿ ಕಟ್ಟಿದಂತ ಕಟ್ಟಡಗಳಿವೆ. ಅಲ್ಲಿ ಕುಂತ್ರೆ ಸರ ನಮ್ಗ ಅಲ್ಲಿ ಮ್ಯಾಲ ಪೂರಾ ಅದು ಎಲ್ಲಾ ಛಾವಣಿ ಮೇಲಿಂದು ಎಲ್ಲಾ ಬೀಳಂತ ಪೊಸಿಷನ್ ಅದ, ಒಳಗ್ ಬೀಳ್ತಾವನು ಅಂತ ಪರಿಸ್ಥಿತಿ ಒಳಗ್ ನಾವೀಗ ಕೆಲಸ ಮಾಡತ್ತೀವಿ.
ಆ ಅದರ ಬಗ್ಗೆ ಯಾವುದು ಸರ್ಕಾರ ಇಲ್ಲಿಯವರೆಗೆ ಹಲವಾರು ಮನವಿಗಳನ್ನ ನಾವು ಸಲ್ಲಿಸಿದೀವಿ, ಆದರೂ ಕೂಡ ಅದಕ್ಕೆ ಸ್ಪಂದನೆ ನೀಡ್ತಾ ಇಲ್ಲ ಸರ್. ಅದು ಒಂದು. ಇನ್ನೊಂದು, ನಮ್ಮ ಗ್ರಾಮ ಸಹಾಯಕರ ಬಗ್ಗೆ ಕೂಡ ಕೊಡುವ ನಮ್ಮದು ಪೇಮೆಂಟ್ ಇದ್ರ ಬಗ್ಗೆ ಕೂಡ ನಾವು ಹಲವಾರು ಬಾರಿ ನಾವು ಈಗ ಇದು ಮನವಿಯನ್ನ ಕೊಟ್ಟಿದ್ದೀವಿ. ಹದಿನೈದು ಸಾವಿರ ನಮ್ಮ ಪೇಮೆಂಟ್ ಸರ್. ಹದಿನೈದು ಸಾವಿರದೊಳಗ ನಮ್ಮ ಕುಟುಂಬ ನಿರ್ವಹಣೆ ಮಾಡಲಿಕ್ಕೆ ಎಷ್ಟು ತೊಂದರೆ ಆತ ಸರ್. ಈಗಿನ ಕಾಲದಲ್ಲಿ ಯಾವ ರೀತಿ ಇದೆ ರೇಟು ಅನ್ನೋದು ತಮಗಂತೂ ಗಮನಕ್ಕಿದೆ. ಅದು ಕೂಡ ಏನು ಮಾಡ್ತಾ ಇಲ್ಲ. ಮತ್ತೆ ಯಾವ್ದು ಪಿ ಎಫ್ ಸವಲತ್ತಿಲ್ಲ, ಏನೂ ಇಲ್ಲ. ಆಮೇಲೆ ಜಿ ಪಿ ಎಸ್ ಇದು ಮಾಡ್ಬೇಕಾದ್ರ ಗ್ರಾಮ ಲೆಕ್ಕಾಧಿಕಾರಿಗಳು ಎಲ್ಲಾರು ಕೂಡಿ ಹೋಗ್ತೀವಿ. ಆ ಅಲ್ಲಿ ಏನೋ ಒಂದು ಯಾವ್ದೋ ನಮಗ ಪ್ರಾಣಿಗಳ್ನು ಅಟ್ಯಾಕ್ ಮಾಡ್ತಾವ, ಯಾರು ಎಷ್ಟೋ ಜನ ಅಲ್ಲಿ ತೀರ್ಕೊಂಡಂತವ್ರು ಇದ್ದಾರ. ಆ ನಾವು ಎಷ್ಟು ಭಯಭೀತವಾಗಿ ನಾವು ಡ್ಯೂಟಿ ಮಾಡಂತ ಪರಿಸ್ಥಿತಿ ನಮಗ್ ಬಂದ್ ಹೊಟ್ಟೆ ಸರ್. ಇದ್ರ ಬಗ್ಗೆ ನಮ್ಗೆ ಏನಾದ್ರು ಸವಲತ್ತುಗಳು ನಮಗ್ ಒದಗಿಸ್ಕೊಡ್ಬೇಕಂತೇಳಿ ಹಲವು ಬಾರಿ ಮನವಿ ಮಾಡಿದ್ರು ಎತ್ತಿಸುತ್ತಿಲ್ಲ. ಅದಕ್ಕೋಸ್ಕರಾಗಿ ನಾವು ಈ ಅರ್- ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ ಸರ್.